ಕರ್ನಾಟಕದ ರಾಜಕಾರಣದಲ್ಲಿ ರಾಜಕೀಯ ದೊಡ್ಡ ದೊಡ್ಡ ನೇತಾರರನ್ನ ಮುಗಿಸುವಂತ ಕೆಲಸ 50ರಿಂದ ಆರಂಭ ಆಗಿದೆ. ಕರ್ನಾಟಕದಲ್ಲಿ 50ರಿಂದ ಆರಂಭ ಆಗಿ 2025ರವರೆಗೂ ಕೂಡ ನಡ್ಕೊಂಡು ಬಂದಿದೆ. ಸಿದ್ದರಾಮಯ್ಯ ಸಾಹೇಬರು ಮೋಸ್ಟ್ಲಿ ಭಾರತದ ರಾಜ್ಯದ ರಾಜಕಾರಣದ ರಾಜಕಾರಣದಲ್ಲಿ ಕಳೆದ 50 ವರ್ಷಗಳ ಸುದೀರ್ಘ ಇತಿಹಾಸದಲ್ಲಿ ಮುತ್ಸದ್ದಿ ಮತ್ತು ಸಚ್ಚಾರಿತ್ರೆಗೆ ಸಿದ್ದರಾಮಯ್ಯನವರು ದೊಡ್ಡ ಹೆಸರು. ಸಿದ್ದರಾಮಯ್ಯ ಸಾಹೇಬ್ ಇದು ಆರಂಭದ ಗೆಲುವು, ಇದು ಅಂತಿಮ ಗೆಲುವೇನಲ್ಲ, ಆರಂಭದ ಗೆಲುವು. ಅದರಿಂದ ಈ ತರದ ವಿಚಾರಗಳಲ್ಲಿ ಕಾಂಗ್ರೆಸ್ ಸೌಜನ್ಯದಿಂದ ಶಾಂತಿಯುತವಾಗಿ ಕಾಯ್ತಾ ಕೂತಿದ್ವಿ. ನಾವು ಗಲಾಟೆ ಮಾಡೋದಾಗ್ಲಿ, ಒಂದು ಸತ್ಯ ಹೇಳ್ಬಿಡ್ತೀನಿ ಇವತ್ತು ಪತ್ರಿಕಾಗೋಷ್ಠಿಲಿ, ನಮ್ಮದೇ ಸರ್ಕಾರ ಇದೆ, ಈ ತರದ ಎಲ್ಲ ವಿಚಾರಗಳು ನಮ್ಮ ಮೈಸೂರಿಂದಲೇ ನಡೀತಾ ಇದೆ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧ. ಅವ್ರದ್ದು ಮದರ್ ಡಿಸ್ಟ್ರಿಕ್ಟ್ ಇದು. ಈ ಪೂರ್ಣ ಪ್ರಮಾಣದ 135 ಇರೋ ಈ ಜಾಗದಲ್ಲಿ ಅವ್ರ ಮದರ್ ಡಿಸ್ಟ್ರಿಕ್ಟ್ ಅಲ್ಲೇ ಸಾಮಾನ್ಯರಲ್ಲಿ ಸಾಮಾನ್ಯರು ಸಾಹೇಬ್ರ ವಿರುದ್ಧ ಇಷ್ಟೊಂದು ಷಡ್ಯಂತ್ರ, ಇಷ್ಟೊಂದು ದೊಡ್ಡ ಮಟ್ಟದ ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಬೇರೆ ಯಾರಾದ್ರೂ ಬೇರೆ ಪಾರ್ಟಿಲಿ ಬಿಜೆಪಿಯಲ್ಲಿ ದಳದಲ್ಲಿ ಆ ರೀತಿ ಏನಾರು ನಡೆದಿದ್ರೆ ಏನೇನೋ ಕತೆಗಳಾಗ್ತಿತ್ತೋ, ಏನೇನೋ ದೊಡ್ಡ ಗಲಭೆಗಳಾಗ್ತಿದ್ವೋ, ಏನೇನು ಅನಾಹುತ ಆಗ್ತಿದ್ವೋ. ಇದು ದಯವಿಟ್ಟು ಅರ್ಥ ಮಾಡ್ಕೋಬೇಕು ಈ ದೇಶದ ಜನ, ಈ ರಾಜ್ಯದ ಜನ, ಮಾಧ್ಯಮದ ಮೂಲಕ. ನೀವು ನಂಬ್ತಿರೋ ಬಿಡ್ತಿರೋ, ನಮಗೆ ಎದುರುಗಡೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ದೊಡ್ಡ ಮಟ್ಟದ ಸುಮ್ಮನೆ ಷಡ್ಯಂತ್ರ ಮಾಡ್ತಾರೋ ನಮ್ಮ ಎದುರುಗಡೆ ನಿಂತಿದ್ರು ಕೂಡ ನಾವು ಇಲ್ಲಿವರೆಗೆ ಒಬ್ಬ ಜಿಲ್ಲಾಧ್ಯಕ್ಷರಾಗಿ, ನಾವು ನಗರಾಧ್ಯಕ್ಷರಾಗಿ, KPCC ವಕ್ತಾರರಾಗಿ ಎಲ್ರಿಗೂ ಗೊತ್ತಿರೋಂಗೆ ಸ್ನೇಹಮಯಿ ಕೃಷ್ಣ ಅವ್ರಿಗೆ ಈ ಜಿಲ್ಲೆಯಲ್ಲಿ ಓಡಾಡಕ್ಕೆ ಬಾರಿ ಬೇರೆ ಬೇರೆ ಸಂದರ್ಭ ಆಗಿದ್ದು ಸತ್ಯ ಹೇಳ್ತೇನೆ ಸರ್. ಬೇರೆ ಕಡೆ ಆಗಿದ್ರೆ ತಿರುಗಾಡೋಕ್ಕೂ ಕಷ್ಟ ಆಗ್ತಿತ್ತು. ಅವ್ರಿಗೆ ಯಾವುದೇ 24 ಗಂಟೆ ಯಾವುದೇ ಗನ್ಮ್ಯಾನು ಯಾವ ಪೊಲೀಸ್ ಸೆಕ್ಯೂರಿಟಿ ಇಲ್ಲದೆ ಆರಾಮಾಗಿ ತಿರುಗಾಡ್ಸಿ. ನಮಗಿರೋ ಇಷ್ಟೇ ಉದ್ದೇಶ, ಪಾರ್ಟಿಗಿರೋ ಕಮಿಟ್ಮೆಂಟ್. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಶಾಂತಿ ಮತ್ತು ಸೌಹಾರ್ದತೆಗೆ, ಭಾತೃತ್ವಕ್ಕೆ ಬೆಲೆ ಕೊಡುವಂಥ ಪಕ್ಷ. ಆ ಕಾರಣಕ್ಕೋಸ್ಕರ ಇದು ಮೊದಲ ಹಂತದ ಗೆಲುವು. ನಾವೆಲ್ಲ ಕಾಯ್ತಾ ಇದ್ದೀವಿ. ನಾವು ಒಂದು ಈ ದೇಶಕ್ಕೆ ಕೊಟ್ಟಂತ ಸಾರ್ವಭೌಮತ್ವ ಸಂವಿಧಾನಕ್ಕೆ ಒಂದು ನಮಸ್ಕಾರ ಮಾಡಿ ಬೆಳಗಿನ ಸಂಜೆ ಗಂಟ ಒಂದು ಪ್ರೇಯರ್ ಮಾಡೋ ಕೆಲಸ ಮಾಡ್ತೀವಿ ವಿನ ದೊಡ್ಡ ಸಂಭ್ರಮಾಚರಣೆ ಮಾಡಲ್ಲ.
ನಮಸ್ಕಾರ ಮಾಡ್ತೀವಿ.